ಸೊ ಫ್ರೆಂಡ್ಸ್, ಎಂಥ ಬ್ಯಾಡ್ ನ್ಯೂಸ್. ಎಲ್ಲ ಬ್ಯಾಗ್ ಪ್ಯಾಕ್ ಆಗ್ತಾ ಇದೆ, ನೋಡ್ತಾ ಇದ್ದಲ್ಲ. ಇದು ಹೊಸ ಲಂಚ್ ಬ್ಯಾಗು. ಟೈಮ್ ಬಂದು ಎಂಟೂವರೆ ಆಗಿದೆ. ಜಸ್ಟ್ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ.
Hello friends, welcome and welcome back to all in one kannadathi Sudha vlogs. ಇಲ್ಲಿ ತೋಟದ ಹತ್ರ ಬಂದಿದ್ವಿ, ಅಂದರೆ ಬ್ಯಾಡ್ರಳ್ಳಿ ಹೊಲ್ದ ಹತ್ರ ಬಂದಿದ್ದು. ಪಕ್ಕದ ಜಮೀನವರು ತರಣಿ ಕಾಳೆಲ್ಲ ಹಾಕಿದ್ರು, ಸಕ್ಕದಾಗಿ ಬಂದಿತ್ತು. ನಾವು ಹಂಗೆ ನಮ್ಮ ಹೊಲಕ್ಕೆ ಏನೇನು ಹಾಕೋಣ ಏನು ಅಂತ ಅಂದ್ಬಿಟ್ಟು ಎಲ್ಲರೂ ಅಣ್ಣ ಮತ್ತು ನಮ್ಮ ಮನೆಯವರಿಬ್ಬರು ಕೂಡ ಪ್ಲ್ಯಾನ್ ಮಾಡ್ತಾಯಿದ್ರು. ಹಾಗಾಗಿ ನಾವು ಮೇಲ್ಗಡೆ ತುಂಡದಲ್ಲೂ ಕೂತ್ಕೊಂಡ್ರೆ ನೋಡಿ, ಇಲ್ಲಿ ಎಂಡಿಗೆ ಬಂದು ಕೂತಿದ್ವಿ. ಪಕ್ಕದಲ್ಲೇ ಮಾವಿನ ತೋಪಿತ್ತು. ಅಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಏನೋ ಚಿರತೆ ಬಂದಿದೆ ಮಾವಿನ ತೋಟದೊಳಗಡೆ. ನಮಗೆ ಗೊತ್ತಿಲ್ಲ. ನಾವೇನು ಮಾಡ್ತಾಯಿದ್ವಿ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ದೋ, ಏನು ಹಾಕೋದು ಏನು ಎತ್ತ. ಎಲ್ಲರೂ ಆಲ್ರೆಡಿ ಬೆಳೆಗಳು ಹಾಕ್ಬಿಟ್ಟಿದ್ದಾರೆ, ಚೆನ್ನಾಗಿ ಬಂದ್ಬಿಟ್ಟಿದೆ. ನಾವಿನ್ನೂ ಭೂಮಿನೇ ಉಳುಮೆ ಮಾಡಿಲ್ಲ, ಏನು ಮಾಡೋದು ಅಂತ ಡಿಸ್ಕಷನ್ ಮಾಡ್ತಾಯಿದ್ವಿ. ಅಷ್ಟೊತ್ತೊಂದು ಹುಡುಗಿ ಇದ್ದಳು, ಜೋರಾಗಿ ಗಾಡಿ ಓಡಿಸ್ಕೊಂಡು ಹೋದ್ಲು ರೋಡಲ್ಲಿ. ನಾವು ಯಾಕೆ ಹುಡುಗಿ ಇಷ್ಟೊಂದು ಸ್ಪೀಡಾಗಿ ಹೋಗ್ತಾಳೆ ಅಂತ ಅಂದ್ಕೊಂಡ್ವಿ. ಆಮೇಲೆ ಮತ್ತೆ ರಿಟರ್ನ್ ಬಂದವಳು, ಬಂದ್ಬಿಟ್ಟು ಹೇಳಿದ್ಲು, ಅಲ್ಲಿ ಚಿರತೆ ಬಂದೈತೆ, ಮಾವಿನ ತೋಟದೊಳಗಡೆ ಐತೆ, ಹೋಗಿ ಬೇಗ ಮೇಲ್ಗಡಿಕೆ ಅಂತ ಹೇಳಿದ್ರು.
ಹೌದು, ಹ್ಞೂ
ಹುಡುಗಿ ಹೇಳ್ತಲ್ವಾ ಗಾಡಿ ಕಟ್ಟಿಗೆ ಹಂಗೆ ಓಡ್ಕೊಂಬಿಟ್ಟೆ ಅಂತ.
ಹ್ಞೂ ಅದಕ್ಕೆ ಅಷ್ಟೊಂದು ಸ್ಪೀಡಾಗಿ ಹೋದ್ಲು.
ಹಾಂ
ನಾನು ಯಾಕೆ ಹುಡುಗಿ ಎಷ್ಟೊಂದು ಸ್ಪೀಡಾಗಿ ಹೋಗ್ತೈತೆ ಅಂದ್ಕೊಂಡೆ.
ಹಾಂ. ಇಲ್ಲಿ ಇಲ್ಲ, ಮಧ್ಯ ಮಧ್ಯ ಹಳ್ಳ ಅಲ್ಲ, ಅದು ಕ್ರಾಸ್ ಐತೆ ನೋಡಲ್ಲಿ ಮೇಲ್ಗಡೆ ಬರ್ತಾ ಹಂಗೆ ಹೊಲ್ದಕ್ಕೆ ಹೋಗಿ ಕ್ರಾಸ್ ಇದೆ ಅಲ್ಲಿ, ಹಿಂಗಾಸಿ ಬರ್ತದೆ. ಬಾ.
ಸೊ ಫ್ರೆಂಡ್ಸ್, ಎಂಥ ಬ್ಯಾಡ್ ನ್ಯೂಸ್. ಹಾಂ ಹಾಂ ಸರಿ ಅಮ್ಮ. ಎಂಥ ಬ್ಯಾಡ್ ನ್ಯೂಸ್ ಅಂದರೆ ಬೆಳಗ್ಗೆ ನೋಡಿ ನಿಮಗೂ ಗೊತ್ತಿದೆ ಅಲ್ಲ, ಪುಡಿ ಸಾಂಬಾರು ಮಾಡ್ಬಿಟ್ಟು ಹೋಗಿದ್ನಲ್ಲ, ತರಕಾರಿ ಸಾಂಬಾರು ಚೆನ್ನಾಗಿದೆ, ಬಟ್ ಹಾಳಾಗೋಗ್ಬಿಟ್ಟಿದೆ. ಮತ್ತು ಅಷ್ಟು ಬಿಸಿಲು ಹೊಡೆದಿದೆ. ಏನು ಸುಧಾ ವೈಟ್ ವೈಟಿಗೆ ಐತೆ ಅನ್ಕೋಬೇಡಿ, ಅದೇನು ಗೊತ್ತಾ, ಇದು ಬೇಳೆ ಬೇಯಾಕಿತ್ನಾ, ಇದು ಮೇಲ್ಗಡೆ ಇದು ಬರುತ್ತಲ್ಲ, ಅದು ತೆಗೆದು ಅದ್ರೊಳಗೆ ಹಾಕಿದ್ದೀನಿ ಅಷ್ಟೇ. ಇವಾಗ ಇನ್ನೊಂದು ಸಾಂಬಾರು ಮಾಡಿ ನಿಜ ಸಾಕಾಗಿ ಹೋಗ್ಬಿಡೈತೆ ನನಗೆ ಇವತ್ತು. ತೋಟದಲ್ಲೆಲ್ಲ ಕೆಲಸ ಜಾಸ್ತಿ ಇತ್ತ, ತೆಂಗಿನ ಮಟ್ಟೆ ಎತ್ತಾಕಿ, ಸೀಮೆ ಹುಲ್ ಕುಯ್ದು, ಕಾಯಿ ಹಾಕೊಂಬಂದು, ಅಯ್ಯೋ ಸಾಕಪ್ಪ ನಂಗಾಗಿತ್ತ. ಉಂಡ್ಬಿಟ್ಟು ಮಲ್ಗೋಣ ಅನ್ನೋಷ್ಟರಲ್ಲಿ ಇದೊಂದು ಕೆಲಸ ಸಿಕ್ತು ನನಗೆ. ಸತ್ಯವಾಗ್ಲೂ ಸಾಕಾಗ್ಬಿಟ್ಟಿದ್ದೀನಿ ಇವತ್ತು, ಏನೂ ಮಾಡೋಕ್ಕಾಗಲ್ಲ. ಬೆಂಗಳೂರಲ್ಲಿ ಆಗಿದ್ರೆ ಒಂದು ಮೊಸರು ತಂದು ಒಗ್ಗರಣೆ ಹಾಕ್ಬಿಟ್ಟು ಜೈ ಅನ್ಸ್ಬಿಡ್ತಿದೆ, ಬಟ್ ಇಲ್ಲಿ ಹಂಗಾಗಲ್ವಾ, ಹಂಗೆ ಕತೆ.
ಅಯ್ಯೋ, ಇದು ಒಂದು ಇಲ್ಲಿ ನೋಡಿ, ತೋರಿಸ್ತೀನಿ ನೋಡಿ, ಬಕ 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 ಅಂತ ಬರ್ತಾ ಇರ್ತದೆ ಇದನ್ನು. ಸುಮ್ಮನೆ ಬಿಯ್ಯನ ತೆಗಿಯನ್ನಲ್ಲ, ಇದು ಉಕ್ಕಿ ಉಕ್ಕಿ ಬರ್ತಾ ಇರ್ತದೆ. ಸುಧಾ ಕುಕ್ಕರ್ಗೆ ಹಾಕೋದಲ್ವ ಬೇಳೆ ಅಂತ ಅನ್ಬಹುದು ನೀವು. ಕುಕ್ಕರ್ಗೆ ಬೇಳೆ ಹಾಕಿದ್ರೆ ಏನಾಗ್ಬಿಡುತ್ತೆ ಅಂದರೆ ಎಲ್ಲ ಮಸೊಪ್ಪದಂಗೆ ಆಗ್ಬಿಡುತ್ತೆ, ಟೇಸ್ಟ್ ಇರೋಲ್ಲ ಚೆನ್ನಾಗಿ. ಅದನ್ನು ಇವಾಗ ಒಲೆ ಮೇಲೆ ಬೇಯಕ್ಕೆ ಹಾಕೋಣ. ಹಾಕ್ಬಿಟ್ಟು ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಉಪ್ಸಾರು ಖಾರದ ಥರ ರುಬ್ಬಾರ್ದು. ಹೆಂಗೆ ಅಂದರೆ ಕಡಲೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಇಷ್ಟೇ ಹಾಕೋಬೇಕು. ಉಪ್ಸಾರಿಗೆ ಹಾಕ್ತೀವಲ್ಲ ನಾವು ಹುಣಸೆಹಣ್ಣು, ಅದು ಹಾಕ್ಬಾರ್ದು. ಹುಣಸೆಹಣ್ಣು ಹಾಕಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ ಅಷ್ಟೇ. ಅಮ್ಮ ನಮ್ಮ ಮಾವಿನಕಾಯಿ ಗೊಜ್ಜು ಮಾಡಿಬಿಟ್ಟು ಹೋಗವ ಅಂತಂದವ್ರೆ, ಪಾಪ ಅವ್ರು ಹೇಳಿಲ್ಲ, ಮಾಡಿಬಿಟ್ಟು ಹೋಗು ಅಂತಂದ್ರೆ ಸುಮ್ಮನೆ ಒಂದು ಮಾತು ಮಾಡಿಬಿಡೋಣ ಅತ್ತಿಗೆ ಅಲ್ವಾ. ನೀರಿಟ್ಟಿದ್ದೀನಿ ಅವ್ರಿಗೆಲ್ಲ ಕುಡಿಯೋಕ್ಕೆ ಬಿಸಿನೀರು. ನುಗ್ಗೆ ಸೊಪ್ಪಿನ ಹೂವು ಏನೋ ಬಿದ್ದೋಯ್ತು ಒಳಗೆ. ಸೊ ಫ್ರೆಂಡ್ಸ್, ಒಂದು ಕಡೆ ಮಾವಿನಕಾಯಿ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊಂಡೆ ನೋಡ್ತಾ ಇದ್ರಲ್ವ, ಇನ್ನೊಂದು ಚೂರು ಇದೆ, ಅದನ್ನು ಕೂಡ ಹಾಕಬೇಕು. ಇಲ್ಲಿ ಏನಾಗ್ತಾಯಿದೆ ಅಂದರೆ ನುಗ್ಗೆ ಸೊಪ್ಪಿನ ಸಾಂಬಾರು, ಬೇಳೆ ನುಗ್ಗೆ ಸೊಪ್ಪು ಎರಡು ಕೂಡ ಹಾಕಿದ್ದೀನಿ. ಬೇಳೆ ಒಂದು ಅರ್ಧ ಬೇಯಿತು, ಅದಾದಮೇಲೆ ನುಗ್ಗೆ ಸೊಪ್ಪು ಹಾಕಿದೆ. ಇವಾಗ ಸಾಂಬಾರಿಗೆ ಮತ್ತು ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡ್ತೀನಿ. ಅದ್ರ ಜೊತೆ ಜೊತೆಲಿ ಈ ಕೆಲಸ ಮುಗಿದ್ಬಿಡ್ಲಿ ಅಂತ ನೋಡ್ಕೊತಾ ಇದ್ದೀನಿ. ಅರ್ಶಿಣ ಪುಡಿ ಇಲ್ಲ, ನೋಡ್ತೀನಿ. ನಮ್ಮ ಮನೆಯವ್ರು ಬರ್ತಾರೆ, ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಡ್ತಾರೆ ಅಂದರೆ ಅವರು ಕೂತ್ ಜಾಗದಲ್ಲಿ ಗಮ್ ಹಾಕೊಂಡು ಕೂತ್ಕೊಬಿಡ್ತಾರೆ ಎದೊಳದ ಆಮ್ಯಾಕೆ. ಹಾಂ ಹಾಂ ಏನು ಮಾಡ್ತಾಯಿದ್ರಿ? ಹ್ಞೂ ತಾಳೆ ಮಾಡಿಕೊಡೋಣ ಒಂಚೂರು, ಅವ್ರಿಗೂ ಸಾಕಾಗೋಡ ಅಂತ ಒಂದೇ ಒಂದು ನಿಮ್ಗೇನೋ ಮನಸ್ಸೈತೇನ್ರಿ ಒಂಚೂರಾದ್ರೂ? ಹಾಂ ಮ್ಯಾಂಗೋ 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 ದರ್ಬಾರ್. ಸುಮ್ಮನೆ ವೆಯ್ಟ್. ಸೊ ಬಿಸಿ ಬಿಸಿ ರಾಗಿ ಮುದ್ದೆ ಮುದ್ದೆ ಅದೆಲ್ಲ ಇನ್ನೂ ಎರಡು ಮುದ್ದೆ, ಹಂಗೂ ಮೂರೇ ಮೂರು ಮುದ್ದೆ ಮಾಡೋಣ ಅಂತ ಹೋಗಿ ಅಷ್ಟು ಮುದ್ದೆ ಮಾಡಿದ್ದೀನಿ. ಇಷ್ಟು ಖಾರ ಇನ್ನೂ ಎಕ್ಸ್ಟ್ರಾ ಉಳೀತು. ಆ್ಯಕ್ಚುಲಿ ನುಗ್ಗೆ ಸೊಪ್ಪಿನ ಸಾಂಬಾರಿಗೆ ಇದನ್ನ ಹಾಕಬೇಕು, ಹಾಲು ಹಾಕಬೇಕು, ಟೇಸ್ಟಿಯಾಗಿರುತ್ತೆ. ಸೊ ನೋಡ್ತಿದ್ರಲ್ಲ ಸೊಪ್ಪು ಕಾಳು, this is sambar.
ಈಗೆಲ್ಲ ತೋರಿಸ್ತಾವೆ.
ನಿನ್ನ ಮುಖ ತೋರಿಸ್ಬಿಡ್ತಿದ್ದ, ನಿನ್ನ ಮುಖ, ನಿನ್ನ ಮುಖ.
ಕೆಲವ್ರ ಮನೆಯಲ್ಲಿ ಅವರು ಹೆಂಡ್ತಿದಿರು ವಿಡಿಯೋ ಮಾಡ್ತಾರೆ ಅಥವಾ ಏನೋ ಯೂಟ್ಯೂಬು ಇನ್ಸ್ಟಾಗ್ರಾಮ್ಗೋ ವಿಡಿಯೋ ಹಾಕ್ತಾರೆ ಅಂದರೆ ತುಂಬ ಸಪೋರ್ಟ್ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ ನಾನು ನೋಡಿರಂಗೆ. ಬಟ್ ಅದೇನೋ ನಮ್ಮ ಮನೇಲಂತೂ ಏನಾದರೂ ಮಾಡ್ಕೊ, ನಮ್ಮ ಮನೆಯವ್ರ ಮೈಂಡಲ್ಲಿ ಒಂದು ನೆಗೆಟಿವ್ ಥಾಟ್ ಅಂತೂ ಉಳ್ಕೊಂಬಿಟ್ಟಿದೆ. ಯೂಟ್ಯೂಬ್ ಇದೆಲ್ಲ ಮಾಡಿ ಏನೂ ಪ್ರಯೋಜನ ಇಲ್ಲ, ಸುಮ್ಮನೆ ಮಾಡ್ತಾಳೆ ಅನ್ನೋಂಥದ್ದು. ಹಾಗಾಗಿ ಅವರು ಸಪೋರ್ಟ್ ಮಾಡೋದು ಸ್ವಲ್ಪ ಕಡಿಮೆನೇ ನನಗೆ. ಹಾಗೋ ಹಿಂಗೋ ಕೂಗಿದ್ದಕ್ಕೆ ಬಂದರು ವಿಡಿಯೋ ಮಾಡಿಕೊಡೋದಕ್ಕೆ. ಅಟ್ಲೀಸ್ಟ್ ನನಗೆ ಈ ಥರ ಸ್ವಲ್ಪ ವಿಡಿಯೋ ಮಾಡಿಕೊಟ್ರೆ ಎಷ್ಟೋ ಕೆಲಸ ಕಡಿಮೆ ಆಗುತ್ತೆ. ವಿಡಿಯೋ ಮಾಡಿಕೊಂಡು ಕುಕ್ಕಿಂಗ್ ನಿಜವಾಗ್ಲೂ ಎಷ್ಟು ಟಯರ್ಡ್ ಆಗಿಬಿಟ್ಟಿದೆ ಅಂದರೆ, ಇವ್ರು ಮಾಡಿದ ದಡ್ತನದ ಕೆಲಸ ಏನಂದರೆ ಹೊಲ್ದತ್ರನೇ ಕೀ ಬಿಟ್ಬಿಟ್ಟು ಬಂದುಬಿಟ್ರು. ಆ ಚಿರತೆ ಬಂತು ಅಂತ ಓಡಿ ಬಂದ್ವಲ್ಲ, ಅರ್ಜೆಂಟಾಗಿ ನನ್ನ ಮಗನ ಹತ್ರ ಕೀ ಕೊಟ್ಟಿದ್ರು. ಕೀ ಎಲ್ಲ ಬಿಟ್ಟಿಟ್ಟು ಬಂದ್ರೆ ತಿರ್ಗಾ ಕಾರ್ ತೊಗೊಂಡೋಗಿ ಕೀ ತೊಗೊಂಡು ಬರೋಷ್ಟರಲ್ಲಿ ಅವರು, ನಾನು ಅಲ್ಲಿ ಪಕ್ಕದ ಮನೆ ಊರೊಳಗಡೆ ಹೋಗಿ ಬಂದುಬಿಟ್ಟಿದ್ವಿ ಆಲ್ರೆಡಿ. ನಾನಲ್ಲಿ ಊರೊಳಗಡೆ ಹೋಗಿ ಅವ್ನು ಕುಡ್ಲಿಸ್ಕೊಂಡು ಒಂದುವರೆ ಹುಲ್ಕುಯ್ದಿಟ್ಟೆ. ಯಪ್ಪ ಹುಲ್ಕುಯ್ದು ಆ ಕಾಯಿ ಎತ್ತಾಕಿ ಹಿಂಗೆ ಸಣ್ಣ ಪುಟ್ಟ ಕುರಂಬಳೆ ಎಲ್ಲ ಬಿದ್ದಿರೋ ಥರದೆಲ್ಲ ಒಂದು ಕಡೆ ಹಾಕೋಷ್ಟರಲ್ಲಿ ನನಗೆ ಮೂಳೆ ಎಲ್ಲ ಮುರಿದೋಗಿದ್ದು. ಆತಗೆ ಯಾರಾದರೂ ಏನಾರು ಮಾಡಿಕೊಟ್ರೆ ಸಾಕಪ್ಪ ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅಂದಂಗೆ ಆಗ್ತಾಯಿತ್ತು. ಅನ್ಫಾರ್ಚುನೇಟ್ಲಿ ಸಾಂಬಾರು ಬೇರೆ ಹಾಳಾಗಿ ಕ್ವಿಕ್ಕಾಗಿ ಒಂದು ಸಾಂಬಾರು ರೆಡಿ ಮಾಡಿದ್ವಿ. ನುಗ್ಗೆ ಸೊಪ್ಪಿನ ಸಾಂಬಾರು ಲತಾರ್ ಮನೆಯಿಂದ ಮನೆ ನುಗ್ಗೆ ಸೊಪ್ಪು ತಂದಿದ್ವಿ. ಸಾಂಬಾರು ಮಾತ್ರ ಅದ್ಭುತವಾಗಿತ್ತು. ನಂಗೆ ನಿಜವಾಗ್ಲೂ ಅನ್ನಿಸ್ತು, ನೋಡಿದೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದೆ, ನೋಡಿದ್ರೆ ಎಷ್ಟು ಚೆನ್ನಾಗಾಗೈತೆ ಸಾಂಬಾರು ಅಂತ ಅನ್ನಿಸ್ತು. ಎಲ್ಲರೂ ಊಟ ಮಾಡಿ ಮಲ್ಕೊಂಡು.
ಇದ್ಯಾಕೆ ಗೊಂತೊಳಗೆ ನಿಂತ್ಕೊಬಿಡೋದಲ್ಲ ಅಮ್ಮ, ಗೊಂತು ಒಳಗೆ ನಿಂತ್ಕೊಬಿಡೋದಲ್ಲ ಇದು.
ಹಾಂ, ಗೊಂದಳ ಚಪ್ಪೆ ನೋಡು ಈಗ ಮಗಂದು.
ನೀವೇ ಅಷ್ಟು ಎತ್ತರಕ್ಕೆ ಹಾಕ್ಬಿಟ್ಟಿದ್ದೀರಲ್ಲ ಪಾಪ, ಅದಕ್ಕೆ ಇನ್ನೇನು ತಿಂತದದು?
ಅಲ್ಲ, ಇದು ಹಾಕಿಲ್ಲ ಇನ್ನ ಕಡ್ಡಿ ಇತ್ತಲ್ಲ, ಕಡ್ಡಿ ಸಿಂಗೊಂದು ಅದು ಕಡ್ಡಿ ಹಂಗೆ ಬಿಟ್ಟದು.
ಇದು ಮುಸ್ಕಿನ ಜೋಳದ ಕಡ್ಡಿನೂ ತಿಂದಿಲ್ಲ ನೋಡಿ.
ಹ್ಞೂ, ನೋಡು, ಅದು ಹಂಗೆ ಬಿಟ್ಟದು.
ಹಾಂ, ಪುಟಾಣಿ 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 ಕಾಲತ್ತೈತೆ ಕಣೋ, ಮಲ್ಕೋಬೇಕಿಲ್ಲ.
ಏನು ಹಾಕಲ್ಲ. ಮುಂಚೆ ಹುಟ್ಟಿನ
ಎಲ್ಲ ಬಾಯಿ ತೋರ್ಸೋ. ಹಾಂ
ಹೇಗೆ ತಿಂತದೆ?
ಹಾಂ
ಓಕೆ, ಮುಂಚೆ ಉಲ್ಲಾಕ ತಿನ್ನಕ್ಕಿಲ್ಲ ನೋಡು, ಈಗ ತಿನ್ಕೋತದೆ. ನುಗ್ಗೆ ಕಡ್ಡಿ ಮುಂದ್ಕಾಕಪ್ಪ ಅದ್ರ ತಿಗ್ದದಿಕ್ಕ ದನ ತಿಂತೇವೆ ನಿಮ್ಮ ಮಗ. ಒಂದ್ಸಲ ತಿನ್ಕೋತದೆ ನುಗ್ಗೆ ಕಡ್ಡಿಯ ನಿಮ್ಮ ಮಗ.
ಹ್ಞೂ ಎಲ್ಲ ಕಾನ್ ನೋಡಿತಾನೆ ಊಟ.
ತಿನ್ಕೊಳ್ಳಿ, ಅದು ಹೆಂಗೆ ತಿಂತದೆ ತಿಳ್ಕೊಳ್ಳಿ.
ಅದಕ್ಕೂ ಗೊತ್ತಾಗೈತಿ ತರ್ಕೆಟ್ ನನ್ನ ಮಗ ನೀ ಎಲ್ಲಿ ತಂದು ಹಾಕೊಂಡು ನೋಡುವ.
ಬ್ಯಾಗ್ ತಗೋ ಒಂದು ಹೋಗ್ಬೇಕು, ನನಗೊಂದು ತಂದ್ರೆ ತಿನ್ಕೊಂಡು ಹಾಕೋರೆ.
ಹ್ಞೂ
ಅಮ್ಮ ಅಲ್ಲಿ ಹಸಿನ ಸಗಣಿ ಎಲ್ಲ ಬಳ್ದಾಕ್ತಾಯಿದ್ರು. ಇನ್ನೊಂದು ಕಡೆ ಅಣ್ಣ ಅವ್ರದ್ದು ಎಕ್ಸಾಮ್ ಇದೆ, ಎಲ್ ಎಲ್ ಬಿ ಓದ್ತಾ ಇದ್ದಾರೆ ಅವರು. ಅವ್ರ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾಯಿದ್ರು. ನಿಜವಾಗ್ಲೂ ಗುಂಡು ಕೂಡ ಲಿಟ್ರಲಿ ಸುಸ್ತಾಗ್ಬಿಟ್ಟಿದ್ದ. ಫಸ್ಟ್ ಅವನೇ ಹಾಸಿಗೆ ಹಿಡ್ಕೊಂಡು ಮಲ್ಕೊಂಬಿಟ್ಟ. ಅಮ್ಮ ನಾನು ಮಲ್ಕೊಂತೀನಿ ಕಣಮ್ಮ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹಾಸ್ಕೊಂಡಿದ್ದೀವಿ. ಇವಾಗ ಮಲ್ಕೊಳ್ಳೋದೊಂದೇ ಇರೋವಂಥದ್ದು. ಮಲಗಿ ಬೆಳಗ್ಗೆ ಬೇಗ ಎದ್ದು ಎಲ್ಲಿಗೆ ಹೋಗಬೇಕು ಅಂದರೆ ಬೆಂಗ್ಳೂರಿಗೆ ಹೋಗಬೇಕು. ಬೆಂಗ್ಳೂರಿಗೆ ಬಂದರೆ ಇನ್ನೇನು ಡ್ಯೂಟಿ ಇರುತ್ತಲ್ಲ, ಡ್ಯೂಟಿಗೆ ಅಟೆಂಡ್ ಆಗಬೇಕು.
Hello friends, good morning.
ಊರಿಂದ ಬಂದ್ವಿ, ರಿಟರ್ನ್ ಆದ್ವಿ. ಗುಂಡು ಇಲ್ಲಿ ನೋಡಿ ಬಸ್ ಕಾಡ್ತಾನೆ ನಾಷ್ಟ ಮಾಡೋದಕ್ಕೆ. ಅವರಪ್ಪ ಇಡ್ಲಿ ತಂದುಕೊಟ್ರು. ನಂದೊಂದಲ್ಲಿ ಇಡ್ಲಿ ಇದೆ. ಟೈಮ್ ಬಂದು ಎಂಟು ಹದಿನೈದು, ಅಂದರೆ ನಮ್ಮದೊಂದು ಹತ್ತು ನಿಮಿಷ ಫಾಸ್ಟ್ ಇದೆ, ಎಂಟು ಐದು. ಮತ್ತು ಸೈಲೆಂಟಾಗಿರೋ ಪಾಪು. ಎಂತ ಅತ್ತೆ ಊರಿಂದ ಚಿತ್ರಾನ್ನ, ಮ್ಯಾಂಗೋ ಚಿತ್ರಾನ್ನ ತೊಗೊಂಬಂದಿದ್ನಲ್ವ, ಗೊಜ್ಜು ತೊಗೊಂಬಂದಿದೆ. ಬಿಸಿ ಅನ್ನಕ್ಕಿಟ್ಟೆ, ಇಲ್ಲಿ ಗೊಜ್ಜಾಯಿತು. ಮಧ್ಯಾಹ್ನ ಬಾಕ್ಸಿಗೆ ಇದು. ಇಡ್ಲಿ ಯಾಕೆ ತೊಗೊಂಡು ಹೋಗ್ತಾರೆ ಮಧ್ಯಾಹ್ನ ಬಾಕ್ಸಿಗೆ? ನಾನು ಸಾಂಬಾರು ಚಟ್ನಿ ಅವೆಲ್ಲ ಹಾಳಾಗಿಬಿಡ್ತವೆ ಸಮ್ ಟೈಮ್. ಆಮೇಲೆ ಸುಮ್ಮನೆ ನನಗೆ ಟೈಮ್ ಟು ಟೈಮ್ ಕರೆಕ್ಟಾಗಿ ಊಟ ಇದ್ದರೆ ನಂಗೆ ಒಂಥರ ಸಂತೋಷವಾಗಿ ಕೆಲಸ ಮಾಡೋಕ್ಕೆ ರೆಡಿ ಇರ್ತೀನಿ ನಾನು. ಊಟ ತಿಂಡಿ ಎಲ್ಲ ಇಲ್ಲ ಅಂದರೆ ನಂಗೆ ಕಷ್ಟ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ಬೇರೆಯವ್ರು ತಂದಿರೋ ಬಾಕ್ಸ್ನ ನೋಡ್ಕೊಂಡು ಕೂತ್ಕೊಳ್ಳೋದು, ಅವ್ರು ನಮ್ಮನ್ನು ನೋಡೋಕ್ಕಾಗದೆ ಅವ್ರು ಅರ್ಧ ಬಾಕ್ಸ್ ಕೊಡೋದು, ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ಊಟ ತಿಂಡಿ ಎಲ್ಲ ನಾವು ಕರೆಕ್ಟಾಗಿ ತೊಗೊಂಡೋಗ್ಬೇಕು ಅಂತ. ನಾನು ಕೂಡ ರೆಡಿಯಾಗಿದ್ದೀನಿ. ಇವಾಗ ತಿಂಡಿ ತಿಂದು ಹೇರ್ ಕುಮ್ ಮಾಡಿಕೊಂಡು ಅವನಿಗೆ ಸ್ವಲ್ಪ ಕ್ರೀಮ್ ಎಲ್ಲ ಹಾಕ್ಬಿಟ್ಟು ಕರ್ಕೊಂಡು ಹೋಗೋದಷ್ಟೇ. ನೆನೆ ಎಲ್ಲ ಬ್ಯಾಗ್ ಪ್ಯಾಕ್ ಆಗ್ತಾ ಇದೆ, ನೋಡ್ತಾ ಇದ್ದಾರಲ್ಲ. ಇದು ಹೊಸ ಲಂಚ್ ಬ್ಯಾಗು ತೊಗೊಂಡಿದ್ದು, three hundred and eighty rupees. ಸಕ್ಕತ್ತಾಗಿದೆ ಮಾತ್ರ. ರಾಯಲ್ ಮಾತ್ರ ತೊಗೊಂಡೆ, ಬಟ್ ತುಂಬ ಕಂಫರ್ಟಬಲ್ ಇದೆ ಈ ಬ್ಯಾಗ್ ಬಂದು. ಆ್ಯಂಡ್ ಇವಾಗ ಹೊರಡುವ ಸಮಯವಾಗಿದೆ. ಇದು ನನ್ನ ಬ್ರೇಕ್ಫಾಸ್ಟ್. ನಮ್ಮ ಮನೆಯವ್ರಿಗೆ ಹೇಳ್ದೆ ರೈಸ್ ಮಾಡ್ತಾಯಿದ್ದೀನಿ ಬೇಡ ಅಂತ ಹೇಳ್ಬಿಟ್ಟು, ಬಟ್ ಆದರೂ ಅವರು ಎರಡು ಟೈಮ್ ರೈಸ್ ತಿನ್ನೋಕ್ಕಾಗಲ್ಲ ಅಂತ ತಂದುಕೊಟ್ರು idli chutney. Hello friends, good morning. ಇವತ್ತಿನ ಡೇ ಬಂದು ಟ್ಯೂಸ್ಡೇ. ಇವಾಗ ಬ್ರೇಕ್ಫಾಸ್ಟ್ ರೆಡಿ ಆಗ್ತಾಯಿದೆ. ಒಂದು ಕಡೆ ಪಡ್ಡು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಕಡೆಗೆ ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಪಡ್ಡು ಹೀರೆಕಾಯಿ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತಾ ಅನ್ಬೋದು, ಬಟ್ ಹೀರೆಕಾಯಿ ಪಲ್ಯ ಕಾಂಬಿನೇಷನ್ ಎಲ್ಲ ಮೊಸಪ್ಪಿದೆ, ನೈಟ್ ಮಾಡಿದಂಥ ಮೊಸಪ್ಪಿದೆ. ಸೊ ಬಿಸಿನೀರು ಕಾಯಿಸಿಟ್ಟಿದ್ದೀನಿ. ಇವಾಗ ಅದನ್ನು ಫ್ಲಾಸ್ಕಿಗೆ ಹಾಕ್ಕೊಬೇಕು. ನೈಟ್ ಮಾಡಿದ ಮೊಸಪ್ಪು ಸಾಂಬಾರಿದೆ. ಪಡ್ಡು ಮೊಸಪ್ಪು ಸಾಂಬಾರು, ಸೈಡ್ಸ್ಗೆ ಹೀರೆಕಾಯಿ ಪಲ್ಯ ಮಾಡಿದ್ದೀನಿ. ಇದು ಸಿಂಪಲ್, ಸೊ ಹಾಗಾಗಿ ಏನು ಡೀಪಾಗಿ ತೋರಿಸೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಅವ್ನ ಬಾಕ್ಸಿಗೆ ಸ್ವಲ್ಪ ಪನ್ನೀರನ್ನ ಟಾಸ್ ಮಾಡಿದ್ದೀನಿ. ಅವ್ನು ತಿನ್ನೋದೇ ಸ್ವಲ್ಪ, ಹಾಗಾಗಿ ಎಷ್ಟು ಬೇಕಷ್ಟನ್ನೇ ಮಾಡ್ಕೊಂಡಿದ್ದೀನಿ. ಈ ಕಡೆ ಬಂದು ಬ್ಯಾಟರ್ ರೆಡಿಯಾಗಿದೆ. ಯಾವುದ್ರದ್ದು ಅಂದರೆ ಪಡ್ಡುದು. ಈರುಳ್ಳಿ ಅಷ್ಟೇ ಹಾಕ್ಕೊಂಡಿದ್ದೀನಿ ಇವಾಗ. ಹಸಿರು ಮೆಣಸಿನ್ಕಾಯಿ ಎಲ್ಲ ಅವ್ನು ತಿನ್ನಲ್ಲ, ಸ್ವಲ್ಪ ಕಷ್ಟಪಡ್ತಾನೆ. ಸ್ವಲ್ಪ ಸಬ್ಸಿಗೆ ಏನಿದೆ ಇದನ್ನು ತುರಿದಿಟ್ಕೊಂಡಿದ್ದೀನಿ. ಜಾಸ್ತಿನೇ ಇದೆ, ಬಟ್ ಸಬ್ಸಿಗೆ ಜಾಸ್ತಿ ತಿಂದರೆ ಹೀಟ್ ಆಗುತ್ತೆ ಬಾಡಿಗೆ ಅಂತ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ರೆಡಿಯಾಗಿದೆ ಇವಾಗಿದು. ಆಯಿಲ್ ಜಾಸ್ತಿ ಹಾಕಿದ್ರೆ ಪಡ್ಡು ತುಂಬಾ ಚೆನ್ನಾಗಿ ಬರುತ್ತೆ. ಆಯಿಲ್ ಕಡಿಮೆ ಹಾಕಿದಷ್ಟು ಒಂಥರ ಅಂಟ್ಕೊಂಡಂಗೆ ಆಗ್ಬಿಡುತ್ತೆ.
ನಾನು ಹೈ ಫ್ಲೇಮಲ್ಲೆಲ್ಲ ಬೇಯಿಸ್ತಾ ಇಲ್ಲ ಪಡ್ಡುನ, ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೀನಿ. ಯಾಕಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಕುಕ್ ಆಗಲಿ ಅಂತ ಹೇಳ್ಬಿಟ್ಟು.
ಟಿ ವಿ ನ್ಯೂಸ್ ವ್ಲಾಗ್ಸ್ ಎಲ್ಲ ಏನೋ ಮಾಡ್ತಾಯಿಲ್ಲ ಫ್ರೆಂಡ್ಸ್ ಬೆಂಗಳೂರಿಗೆ ಬಂದಮೇಲೆ, because ನಂದು ವಿಲೇಜ್ ವ್ಲಾಗ್ಸೇ ತುಂಬ ಇರೋದ್ರಿಂದ ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡೋಣ. ಆಮೇಲೆ ನಾನು ಬೆಂಗಳೂರು ಲೈಫು ಅಂದರೆ ಕಂಪೇರ್ ಟು ಬೆಂಗಳೂರು ಲೈಫ್ ಹಳ್ಳಿ ಲೈಫ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಬೆಂಗಳೂರು ವ್ಲಾಗೆಲ್ಲ ಜಾಸ್ತಿ ಮಾಡ್ತಾ ಕೂತ್ಕೊಂಡ್ರೆ ನನಗೊಂದು ಬೆಳಗಿನ ಟೈಮ್ ನಿಜವಾಗ್ಲೂ ಟೈಮ್ ಇರೋಲ್ಲ, ಕೆಲಸಕ್ಕೆ ಹೋಗುವಾಗ ಹರಿಬರಿಲಿರ್ತೀನಿ. ಆ್ಯಂಡ್ ಇನ್ನೊಂದು ಯಾವುದು ತುಂಬ ಜನ ನಿಮಗೆ ನನ್ನ ಸಬ್ಸ್ಕ್ರೈಬರ್ಸಿಗೆ ತುಂಬ ಇಷ್ಟ ಆಗುತ್ತೆ ಹಳ್ಳಿ ವ್ಲಾಗು, ಹಾಗಾಗಿ ನಾನು ಅದಕ್ಕೆ ತುಂಬ ಪ್ರಯಾರಿಟಿ ಕೊಡ್ತೀನಿ. ಟೈಮ್ ಸಿಕ್ಕಾಗೆಲ್ಲ ಹಳ್ಳಿ ಹೋಗೋದು, ಅಲ್ಲಿ ವ್ಲಾಗ್ ಮಾಡೋದನ್ನು ಮಾಡ್ತೀನಿ. ಸಿಟಿ ವ್ಲಾಗ್ ಕಡಿಮೆನೇ. ಆ್ಯಂಡ್ ನಾವಿರೋ ಮನೆ ಅಂತೂ ತುಂಬ ಚಿಕ್ಕದ್ರಲ್ಲೇ ತುಂಬ ಚಿಕ್ಕದು, ಅದರಲ್ಲಿ ಎಲ್ಲನೂ ಓಕೆ, ಬಟ್ ಕಿಚನ್ ಅಂತೂ ಕೇಳಲೇಬೇಡಿ, ಅಷ್ಟು ಮಿನಿಮಮ್ ಆಗಿದೆ. ಸೊ ಹಾಗಾಗಿ ನನಗೆ ಅಷ್ಟು ಬೆಂಗಳೂರು ವ್ಲಾಗ್ಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ನಾನು ಏನು ಮಾಡ್ತಾಯಿದ್ದೆ ಈ ಮನೆಯನ್ನು ಚೂಸ್ ಮಾಡುವಾಗ ಅಂತ ಅನ್ನಿಸ್ತೈತೆ ಒಂದು ಸಮ್ ಟೈಮು. ಸಮ್ ಟೈಮ್ ನಿಜವಾಗ್ಲೂ ಇಂಥ ಓನರ್ ನಾವು ಇಡೀ ಬೆಂಗಳೂರು ಹುಡ್ಕಿದ್ರೂ ಸಿಗಲ್ಲ, ಅಂಥ ಒಳ್ಳೆ ಓನರ್ ಸಿಕ್ಕಿರೋಂಥದ್ದು. ಎಲ್ಲನೂ ನೋಡಬೇಕಾಗತ್ತಲ್ವ, ಎಲ್ಲನೂ ಮ್ಯಾಟರ್ ಆಗುತ್ತೆ. ಇವಾಗ ಮನೆ ಚೆನ್ನಾಗಿದೆ ಅಂತ ಹೋದ್ವಿ, ಲಾಸ್ಟು ನೋಡಿದ್ರೆ ಓನರ್ ಒಂಥರ ತುಂಬ ನಂಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಮ್ಗೆ ಆ ಥರ ಆಗೋದು ಬೇಡ, ಒಂದು ಮನೆಗೆ ಹೋದ್ವಿ ಅಂದರೆ ಒಂದು ಎರಡು ಮೂರು ವರ್ಷ ಅಂತೂ ಕಾಯಮಾಗಿ ಅಲ್ಲೇ ಇರಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಬಂದಿದ್ವಿ. ಆ ಮ ಆ ಒಂದು ಉದ್ದೇಶ ಈಗಿರೋ ಮನೆಯಲ್ಲಿ ಈಡೇರ್ತಾ ಇದೆ. ಮನೆ ಹೇಗಿದೆಯೋ ಏನೋ, ಬಟ್ ನೆಮ್ಮದಿಯಾಗಿರೋದಕ್ಕೆ ಬಿಟ್ಟಿದ್ದಾರೆ, ಅಷ್ಟೇ ಬೇಕಾಗಿರೋದು. ಈಗ ಮೂರು ವರ್ಷ ತ್ರೀ ಇಯರ್ಸ್ ಕಂಪ್ಲೀಟ್ ಆದಮೇಲೆ ನಾವು ನೆಕ್ಸ್ಟ್ ಮನೆ ಸರ್ಚ್ ಮಾಡಬೇಕು. ಒಂದು ವ್ಲಾಗಲ್ಲೂ ಕೂಡ ಹೇಳಿದ್ದೀನಿ, ನೋಡೋಣ. ನಮ್ಮ ಮನೆಯವರೇನೋ ಮಾರ್ಚ್ಗೆ ಮನೆ ಚೇಂಜ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು ಏನಾಗುತ್ತೆ ಏನೋ ಗೊತ್ತಿಲ್ಲ.
ಸೊ ಟೈಮ್ ಆಗಿದೆ, ಟೈಮ್ ಬಂದು ಏಯ್ಟ್ ಫಾರ್ಟಿ ಫೈವ್ ಆಯಿತು. ಅದೇ ನಮ್ಮದು ಒಂದು ಟೆನ್ ಮಿನಿಟ್ಸು ಫಾಸ್ಟ್ ಇದೆ. ಸೊ ಪ್ರಾಪರ್ ಟೈಮ್ ಬಂದು ಹೀಗೆ ತೋರಿಸಿ ಏಯ್ಟ್ ತರ್ಟಿ ತ್ರೀ ಕಾಣ್ತಾ ಇದೆ ಅಲ್ಲ, ಏಯ್ಟ್ ತರ್ಟಿ ತ್ರೀ ಆಗಿದೆ. ಆ್ಯಂಡ್ ಪೂಜೆ ಎಲ್ಲ ಆಯಿತು, ಅದರಲ್ಲ ಬ್ರೇಕ್ಫಾಸ್ಟ್ ಕೂಡ ಆಯಿತು. ನಾನು ಮೊಸಪ್ಪು ಅನ್ನ ತಿನ್ಕೊಂಡೆ, ಮೊಸಪ್ಪು ಅನ್ನ ಹೀರೆಕಾಯಿ ಪಲ್ಯ ಸಖತ್ತಾಗಿತ್ತು. ಆ್ಯಂಡ್ ಇನ್ನು ಈವ್ನಿಂಗ್ ಸಿಗ್ತೀನಿ. Hello friends, good morning, welcome back to my channel all in one kannadathi Sudha vlogs. Time ಬಂದು ಎಂಟೂವರೆ ಆಗಿದೆ. ಜಸ್ಟ್ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ ಸ್ಕೂಲ್ನಲ್ಲಿ ಫಾದರ್ಸ್ ಡೇ ಇದೆ. ಮೇ ಬಿ ಈ ವ್ಲಾಗ್ ತುಂಬ ಲೇಟಾಗೆ ಬರುತ್ತೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಬಂದು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ, ಚೆನ್ನಾಗಿದೆ.
ಗುಂಡು ಸ್ಕೂಲಲ್ಲಿ ಫಾದರ್ಸ್ ಡೇ ಇದೆ, ಹಾಗಾಗಿ ನಾನೊಂದು ಹಾಫ್ ಡೇ ಲೀವ್ ತೊಗೊಂಡಿದ್ದೆ.
ನಮ್ಮ
ಫಾದರ್ಸ್ ಡೇ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಏನು ಅಂತ ನೋಡೋಣ ಅಂತ ಹೇಳಿಬಿಟ್ಟು. ಈ ಡ್ರೆಸ್ ಬಂದು ನಮ್ಮ ಅಕ್ಕ ಕೊಟ್ಟಿದ್ದು.
ಡ್ರೆಸ್ ತುಂಬಾ ಚೆನ್ನಾಗಿದೆ. ನಾನು ಅದಕ್ಕೆ ಅವಳಿಗೆ ಹೇಳ್ಬಿಟ್ಟಿದ್ದೀನಿ ಇವಾಗಂತ ನಾನು, ನಿಂಗೆಲ್ಲಾದರೂ ಚೆನ್ನಾಗಿರೋ ಡ್ರೆಸ್ ಕಾಣಿಸ್ತಾ ದಯವಿಟ್ಟು ನನಗೋಸ್ಕರ ಅಂತ ತೆಗೆದಿಟ್ಬಿಡು, ಅಮೌಂಟ್ ಏನಾಗುತ್ತೆ ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಅವಳಷ್ಟು ಚೆನ್ನಾಗಿ ಡ್ರೆಸ್ಗಳನ್ನ ಸೆಲೆಕ್ಟ್ ಮಾಡುವಂಥದ್ದಾಗಿರ್ಬೋದು, ಅಂದರೆ ಚೂಸ್ ಮಾಡೋದು ಯಾರಿಗೂ ಬರಲ್ಲ ಹೇಳ್ಬೇಕಂದ್ರೆ. ಕ್ವಾಲಿ ಕ್ಲಾತ್ ಕ್ವಾಲಿಟಿ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಎಲ್ಲದರಲ್ಲೂ ತುಂಬ ಪರ್ಫೆಕ್ಟಾಗಿ ಅವರು ಸೆಲೆಕ್ಟ್ ಮಾಡ್ತಾರೆ. ನಮ್ಮಕ್ಕ ಅಷ್ಟು ಮುಳುಗ್ಬಿಟ್ಟಿದ್ದಾರೆ ಅವರು ಡ್ರೆಸ್ಗಳಲ್ಲೆಲ್ಲ, ಅಷ್ಟು ಗೊತ್ತಿದೆ ಅವ್ರಿಗೆ.
ಶಾವಿಗೆ ಉಪ್ಪಿಟ್ಟು ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ ಗುಂಡುಗೆ. ಅವನು ಒಂದು ಗಂಟೆಗೆ ಮನೆಗೆ ಬರ್ತೀವಿ, ಬಟ್ ಆದರೂ ಒಂದೊಂದು ಸರಿ ಅವ್ನು ಕೇಳಿಬಿಡ್ತಾನೆ. ಹಾಗಾಗಿ ಇಲ್ಲಿ ರೈಸ್ ಆ್ಯಂಡ್ ಇಲ್ಲಿ ಮೊಳಕೆ ಕಾಳು ಸಾಂಬಾರು. ನೈಟ್ ಮಾಡಿದ್ದು, ಬೆಳಗ್ಗೆ ಮಾಡಿದ್ದಲ್ಲ, ರಾತ್ರಿಯೇ ಮಾಡಿಬಿಟ್ಟಿದ್ದೆ ನಾನು. ಬೆಳಗ್ಗೆ ಮಾಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು.
ಯಾರಾದರೂ ಪೇರೆಂಟ್ಸ್ಗಳು ನಿಮ್ಮ ಮಕ್ಕಳ ಬಗ್ಗೆ ಏನಾದರೂ ಒಪಿನಿಯನ್ ಅಥವಾ ಆ್ಯಸ್ ಎ ಪ್ಯಾ ಆ್ಯಸ್ ಎ ಫಾದರ್ ಆಗಿ ನಿಮಗೆ ಎಷ್ಟು ಪ್ರೌಡ್ ಫೀಲ್ ಇದೆ ಅಥವಾ ಎಷ್ಟು ಸ್ಯಾಕ್ರಿಫೈಸ್ಗಳು ಮಾಡಿದ್ದೀರಾ ಅದ್ರ ಬಗ್ಗೆ ಮಾತಾಡಿ ಅಂತ ಹೇಳಿದಾಗ ನಮ್ಮ ಮನೆಯವರು ಮತ್ತು ಇನ್ನೊಂದಿಬ್ಬರು ಮೂರು ಜನ ಅದ್ರ ಬಗ್ಗೆ ಮಾತಾಡ್ತಾಯಿದ್ರು. ನಮ್ಮ ಮನೆಯವ್ರನ್ನ ತಾಯಿ ಆದವಳು ತಂದೆ ಆದರೂ ಹೆಗ್ಲು ಮೇಲೆ ಇಟ್ಟು ಇಡೀ ಜಗತ್ತನ್ನ ತೋರಿಸ್ತಾರೆ ಅಂತ ಹೇಳ್ಬಿಟ್ಟು ಒಂದು ಸೆಂಟೆನ್ಸ್ ಮುಖಾಂತರ ಏನೋ ಹೇಳ್ತಾಯಿದ್ರು. ಚೆನ್ನಾಗಿ ಮಾತಾಡಿದ್ರು. ಇವತ್ತಿನ ವ್ಲಾಗ್ ಇದಾಗಿತ್ತು ಸ್ನೇಹಿತರೆ. ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿದ್ವಿ. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.